ಏನಂದ್ರು ಡಾಕ್ಟ್ರು? ಹ್ಞೂ ಏನು ಇಲ್ಲಕ್ಕ, ಪರವಾಗಿಲ್ಲ ಅಂತ ಅಂತವ್ರೆ. ಸರಿ, ಹೆಂಗ ಒಳ್ಳೇದಾಲಿ ಕಣವ. ಅಯ್ಯೋ ನೆನೆ ದಿಸ್ಲೆ ಬರೋದ ಅನ್ಕೊಂಡು ಅವರು ನಿಂಗಮ್ಮ ಹತ್ತಿರೆಲ್ಲ ಬರ್ತಾ ಇದ್ರಲ್ಲ, ಅದಕ್ಕೆ ಆತಗೆ ಇವತ್ತು ಬಂದು.
ಇನ್ನೂ ತರ್ನಿಲ್ಲ ಕಣ್ ರತ್ನ.
ಅಯ್ಯೋ ಏನು ಮಾಡಕ್ ಸುಮ್ಕಿರಡ ಹಣ್ಣು.
ಬಾ ತಕೊಟನ್ ಬಾ, ಯಾವ್ದು ಎಂಥವು ತಗೊಳ್ವೆ ಗೊತ್ತಾಗಕ್ಕಿಲ್ಲ ನನಗೆ. ಅಯ್ಯೋ ತರಗಿ, ಅವಳಿಗೇನು ಗೊತ್ತದದು ಎಂಥವು ತರಗಿ. ಬೇಡ ಬಿಡಿ ಹಣ್ಣು ಏನು ಮಾಡಕ್ಕೆ, ಸುಮ್ಕಿರ್ ಸುಮ್ಕಿರ್ ಅದೇ ಹಂಗಂದಿ. ಭಾರತ್ನ ಬಾ, ಎಂಥ ತಗೊಳ್ವೆ.
ಹ್ಞೂ ತಕೊಡಕ್ಕೆ ಎಂತ ಬೇಕು ತೆಗೆಸ್ಕೋಗ್ರತ್ನ ತಗೋಗು ನೋಡಿ, ನಿಮ್ಮ ಸುಬ್ಬಣ್ಣಂಗೆ ತರಕ್ ಬರಕಿಲ್ಲ, ಅಲ್ಲೇ ನೋಡ್ದ ತರದ ಅಂತ ಅಲ್ಲಿ ಎಲ್ಲೂ ಚೆನ್ನಾಗಿರ್ತಿಲ್ಲ ಕಣ್ಮಗ. ಅಯ್ಯೋ ಅಣ್ಣ ಎಂತೇವ ತರೋಗಿ.
ಅಯ್ಯ ಬಾ, ಅದಕ್ಕೆ ಅದಕ್ಕೆ ಹಂಗೆ ನಾಚ್ಕೊಂಡು? ಅಯ್ಯ ನೀನು ಸರಿ ಬಿಡು, ಬಾ ಎಂತ ಹಣ್ಣು ತಗೊಳ್ವೆ. ವಾ ಬಾ, ಅಲ್ಲೇ ಹೋಟ್ಲಲ್ಲಿ ನಾಷ್ಟ ಗಿಷ್ಟ ಮಾಡುವೆ.
ಕಿಪ್ಪಕ ಬಾ ನಿನ್ನ ಅಷ್ಟಕ್ಕೆ ಬರಾಗ. ಅಯ್ಯೋ ರಾತ್ರಿ ಸಾರಿ ತಂದ್ಬಿಟ್ಟು ಅಕ್ಕಿ ಹಾಕಿದ್ಲವ, ಅದಕ್ಕೆ ಏನು ತರ್ನಿಲ್ಲ. ಅವಳುವೆ ಅದೇನೋ ಮೈಸೂರಲ್ಲಿ ಕೆಲಸ ಅದೇ ಅನ್ಕೊಂಡು ಅವಳುವೆ ಬಂದ್ಲ ಮಾದೇವನ ಜೊತೆ. ಏನು ಮಾಡಿಲ್ಲ, ಸಾರಿ ಅಕ್ಕಿ ಹಾಕಿದ್ಲು. ಉಣ್ಕ ಬಂದು ಇಲ್ಲಿ ಊಟ ತರಕ್ಕೆ ಅಂದರೆ ಇವರು ತಗೊಂಡೋಗೋದೇನೋ ಮಾಡ್ಕೊಂಡು ಹೋದಕ್ಕೆ ಅಲ್ಲೇ ಊರ್ಲೆ ತಕೊಡ್ತಾಗ ತಕೊಡಕಾಯ್ತದೆ. ಇಲ್ಲಿಂದ ಬೇರೆ ಹೊತ್ಕೊಂಡು ಹೋದ್ಯಾ ಬಾ ಅಂದ್ರ ಕತೆ ಹೋಗಿ ಕ್ಯಾಂಟೀನಲ್ಲಿ ತಿನ್ಕೊಬರೋಗು ಹೋಗ್ ಮಗ, ಅಲ್ಲೇ ತಿನ್ಕೊಂಡು ಹಣ್ಗಿನ್ ತರೋಗಿ.
ಬಾ ಮಗ ಬಾ, ಅಲ್ಲೇ ನಾಷ್ಟ ಮಾಡ್ಕೊಂಡು ಬರುವೆ, ಹಣ್ಣು ತಗೊಂಡು ಅವ್ರಿಗೆ ಬೇಕಾದ್ರೆ ತಕ ಬರುವೆ ಬಾ ಇಲ್ಲಿಗೆ ಪಾರ್ಸಲ.
ಹ್ಞೂ ಸರಿ ಆಯಿತು, ನಾನು ಊಟ ಮಾಡ್ಕೊಂಡು ತರ್ತೀನಿ ಮತ್ತೆ.
ಮುಂದೆ ಅಲ್ಲ ಹೆಂಗೋಯ್ತಲ್ಲ ನೋಡು, ಏನು ಕಟ್ಕೊಂಡಿದ್ದಾಳೆ ನನ್ನ.
ಇನ್ನೇನಪ್ಪ ಓರು ಒಂದು ತಂಗಿ ಎಲ್ಲ ಬಂದಿದ್ರಪ್ಪ?
ಬಂದೇ ಇಲ್ಲ ಐಕ್ಳುಗಳು ಅಲ್ಲಿ ಕರ್ಕೊ ಬಂದ್ರ ನೆನೆ ದಿವಸ?
ಹ್ಞೂ ಕರ್ಕ ಬಂದ್ರು ಅಲ್ಲಿಗೆ ಕಣಪ್ಪ. ಅಲ್ಲಿಗೆ ಹೋಗ್ಬಿಟ್ಟು ಕರ್ಕೊಂಡು ಸಂಜೆ ಮನೆಗೆ ಬಂದರು.
ಚೆನ್ನಾಗ ಬೈಕ್ಳು?
ಹ್ಞೂ ಚೆನ್ನಾಗವೆ ಕಣಪ್ಪ, ಚೆನ್ನಾಗವೆ.
ಏನು ನನ್ನ ಆರೋಗ್ಯದ ಬಗ್ಗೆ ನನಗೆ ಯತ್ನೆ ಬಿಟ್ಟದೆ ಕನಕ. ಏನು ಮಾಡೋದು, ಒಂದು ಚೆನ್ನಾಗಿರೋ ಒಂಬತ್ತು ಚೆನ್ನಾಗಿರಕ್ಕಿಲ್ಲ, ಹಿಂಗಾದ್ರೆ ಭಾಳ ಕಷ್ಟ ಕನಕ.
ಅಯ್ಯೋ ಮನ್ಸುಂಗ್ ಬರ್ದನೆ ಮರ್ಕ್ ಬರ್ತದೆ ಸುಮ್ಕಿರ್ ಮಗ, ಎಲ್ಲ ಸಹಿಸ್ಕೊಂಡು ಓರೇಬೇಕು.
ಏನು ಮಾಡ್ಯಾಕ ಹೊಸಿ ಸಾಲ ಕೈ ಸಾಲ ಮಾಡ್ಕೊಬಿಟ್ಟಿನಿ ಕನಕ. ಬಿಡತ್ತದು ಶುಂಠಿ ಹಾಕಿದೆ, ಒಳ್ಳೆ ಚೆಂದಾಗಿ ಇತ್ತು ಕನಕ. ಮಾಡೋದ್ಬಿಟ್ಟು ಇದ್ದಕ್ಕಿದ್ದಂಗೆ ರೋಗ ಹೊಡೆದು ನುಣ್ಗೆ ಹೊಟ್ಟೋಯ್ತು. ಹಾಕಿದ ಬಂಡವಾಳ ಕೈ ಹತ್ನಿಲ್ಲ ಅಂತೀನಿ. ಸಾಲ ಸೋಲ ಮಾಡ್ಬಿಟ್ಟು ಮಾಡ್ಬಿಟ್ಟು ಹಿಂಗಾದಾಗ ಹೆಂಗೆ ಮಾಡೋದಕ್ಕ, ತಲೆ ಕೆಟ್ಟು ಹೋದಂಗೆ ಆಗದ ಕನಕ. ಕೈ ಸಾಲ ಮಾಡ್ಕೊಬಿಟ್ಟು ಅವ್ರಿಗೆ ಸಿ ಹಿಂಸೆನೇ ನಂಗೆ ಜಾಸ್ತಿ ಆಗ್ಬಿಟ್ಟದೆ. ಈಗ ಇದು ಹಾಸ್ಪಿಟ್ಲಿಗೂ ನಿಮ್ಮದೇ ಮನೆ ಇಲ್ಲಿಗೂ ಫೋನ್ ಮಾಡ್ತಾರೆ ಕನಕ. ಇಲ್ಲಿಗೂ ಫೋನ್ ಮಾಡಿ ಜೀವ ತೆಗಿತಾರೆ. ಏನು ಮಾಡಿಯೇ, ತಲೆ ಕೆಟ್ಟೋದಂಗೆ ಆಯ್ತದೆ. ಸುಮ್ಮನೆ ರಕತ್ತಾಗೆ ಯಾವ ಬಡ್ಡೆ ಬೇಕು ಜನ್ಮ ಅನ್ಸ್ಬಿಟ್ಟದೆ. ಏನಪ್ಪ ಅಂದರೆ ಮಕ್ಕಳು ಮಕ್ಕ ನೋಡ್ಬೇಕಲ್ಲಕ್ಕ. ನಾನು ಹಂಗೂ ಹಾಸ್ಪಿಟ್ಲಿಗೆ ಬರೋದು ಬೇಡ ಆತಗೆ, ಕೈಲಿ ಕಾಸಿಲ್ವಲ್ಲ ಅನ್ಕೊಂಡಿದ್ದೆ. ಇವಳು ಏನು ಮಾಡ್ರು ಬಿಡ್ನಿಲ್ಲ ರತ್ನ, ಕರ್ಕೊಂಡು ಹಿಂಸೆ ಮಾಡ್ಕೊಂಡು ಕರ್ಕೊಂಡು ಬಂದ್ಲು.
ಹಂಗ ಕಣಪ್ಪ, ಹಾಸ್ಪಿಟ್ಲಿಗೆ ಬರ್ಲಿಲ್ಲ ರೋಗವಾಸ ಆಯ್ತದ, ಸುಮ್ಮನಿರು. ಅಯ್ಯ ನೀನು ಸರಿಯಾಗಿ ಹೇಳ್ತದಿ ಕಣ. ಅಯ್ಯೋ ಮೊದಲು ಹುಷಾರಾಗತ್ ಕಲಿ, ಆಮೇಲಿಂದ ಹೆಂಗಾರ ಅಲ್ಲಿ ಸುಮ್ಕೆ ಹುಷಾರಾಗಪ್ಪ, ಆಮೇಲೆ ನೋಡ್ಕೊಳಕಾಯ್ತದೆ.
ಏನೋ ಕಾಣೆ ಕನಕತ್ತಾಗೆ, ಹಾಳಾದ ಬಡ್ಡಿ ಜನ್ಮ ಇಲ್ದರು ಆಯ್ತದೆ.
ಅರ್ಧ ಗಂಟೆಯ ನಂತರ.
ಹೋಗಿ ಅರ್ಧ ಗಂಟೆ ಆಯ್ತು, ಇನ್ನೂ ಬರ್ನೇವಲ್ಲ ನೋಡೋಕದು ಎಲ್ಲೋದ್ರು.
ಅಷ್ಟು ನಾಷ್ಟ ಮಾಡತ್ತಾ ಇದಾರೆ, ಮಾಡ್ಕೊ ಬರ್ತಾರೆ ಸುಮ್ಕಿರ್ ಮಗ.
ಓ ಹೊಸಿ ಹೊತ್ತಾಯ್ತಾ ಹೋಗಿ ಇರ್ತಾನೆ.
ಅಯ್ಯೋ ಒಂಚೂರು ಚೆನ್ನಾಗಿಲ್ಲ, ಒಂದು ಹಣ್ಣು ಚೆನ್ನಾಗಿಲ್ಲ ಕಣಕ, ಒಂಚೂರು ಚೆನ್ನಾಗಿಲ್ಲ. ಅಯ್ಯೋ ಅದಕ್ಕೆ ಬೇಡ ಅನ್ಕೊ ಬಂದೆ. ಅಯ್ಯೋ ಇದ್ದಿತ್ತಿಲ್ವ ಹಣ್ಣುಗಳು?
ಇಲ್ಲ ಕಲೆ ಇಲ್ಲ, ಹೋಟೆಲ್ ಹೋಟ್ಲಲ್ಲಿ ನಾಷ್ಟ ಕೊಡಿಸ್ದೆ, ತಿನ್ಕೊಂಡು ಕರ್ಕೊ ಬಂದೆ. ಇಲ್ಲ ಕದ್ ಬಿಡು, ಹಣ್ಗಳು ಎಲ್ಲೂ ಇಲ್ಲ ಅಲ್ಲಿ. ಹಣ್ಣಿಲ್ಲ ಅನ್ಕೊಂಡು ಇಷ್ಟು ಹೊತ್ಕೊಂಡು ಹೋಗಿದ್ರೇನೋ.
ಸರಿ ಕಾಸನೆ ಕೊಡಿ.
ಏ ಬೇಡ ಬೇಡ ಬೇಡ, ನೆನ್ನೆನು ಕೊಟ್ಟದೆ ನಿಂಗಮ್ಮ, ಬೇಡಕ ಸುಂಕಿರಿ.
ಅಯ್ಯೋ ಇಸ್ಕಪ್ಪ, ಹಂಗನ್ ಬೇಡ, ಹಣ್ಣಿನ ತಕೊ ಮಗ.
ಸರಿ ಕನಕ ಆಯಿತು.
ಅಪ್ಪ
ಅಯ್ಯೋ ಇದ್ರದ್ರ ಬಡಿ ಹಾಸ್ಪಿಟ್ಲ್ ಬರ್ತೀನಿ ಅಂತ ಅನ್ಬೇಡ ಕನಕ, ಹೋಯ್ತೀನೇನು.
ಸರಿ ಸರಿ ಹೋಯ್ತೀನಿ. ರತ್ನ, ಡಾಕ್ಟ್ರು ಏನಂದರು ಅಂತ ಕೇಳ್ಕೊಂಡು ಫೋನ್ ಮಾಡು. ಅಲ್ಲಿಗೆ ಕರ್ಕೊಬವ್ವ, ಒಂದು ಹದಿನೈದು ದಿವಸ ಇದೀವ್ರಿ. ಬಪ್ಪ ಅಲ್ಲಿಗೆ ಬಾ. ಒಂದು ಹದಿನೈದು ತಿಂಗಳು ಇರುವಂತೆ, ಹೆಂಗೋ ಐಕ್ಳಿಗೂ ರಜೆ ಅಲ್ವಾ, ಆ, ಇರುವಂತೆ ಬಪ್ಪ. ಹೊಸ ದಿವಸ ಹೊಸಿ ಆರೈಕೆ ಮಾಡ್ಕೊಂಡು ಹೋಗಿವಂತೆ.
ನೋಡದ ಡಾಕ್ಟ್ರು ಏನಂದರು ಅಕ್ಕ, ಏನು ಆಪ್ರೇಷನ್ ಬೇಕು ಅಂದರು ಬೇಡ ಅಂದರು? ಯಾಕೋ ಬೇಡ ಅನ್ನೋ ಮಟ್ಟ ಕಾಣ್ತದೆ, ದೇವ್ರದಿಂದ ಬೇಡ ಅಂದ್ಬಿಟ್ಟು ಸಾಕು ಕನಕ.
ಒಳ್ಳೇದಾಯ್ತು ಸುಮ್ಕಿರ್ ಮಗ, ಒಳ್ಳೇದಾಯ್ತದೆ, ತಲೆ ಕೆಡ್ಸ್ಕೊಬೇಡ. ಹ್ಞೂ ಸುಮ್ಕಿರು, ದೇವ್ರು ಒಳ್ಳೇದು ಮಾಡ್ತಾನೆ, ಸುಮ್ನಿರು, ಯೋಚನೆ ಮಾಡ್ಬೇಡ.
ಬರೋನೇನು? ಹಾಂ ಹಾಂ ಬಣ್ಣ ಆಯಿತು.
ನಾಷ್ಟ ತರನಾ?
ನೀನು ತಿಂದಲ್ಲ ಸಾಕು ಬಿಡು, ನನಗೆ ಯಾಕೆ ನಾಷ್ಟ, ನಿನ್ನ ಹೊಟ್ಟೆ ತುಂಬ್ತಲ್ಲ.
ಅಯ್ಯೋ ರೀ, ಇಡ್ಲಿ ಆಗಿತ್ತಿಲ್ಲ, ಡಾಕ್ಟ್ರು ನಿಮ್ಗೆ ಇಡ್ಲಿ ಕೊಡಕ್ಕೆ ಹೇಳಾರಲ್ಲ, ಇಡ್ಲಿ ಆಗಿತ್ತಿಲ್ಲ, ಇನ್ನೊಂದು ಹತ್ತು ನಿಮಿಷ ಬನ್ನಿ ಅಂದ್ರು, ಅದಕ್ಕೆ ತಗೊಬರೋದ ಅನ್ಕ ಬಂದೆ ಕಣ್ರಿ. ತತ್ತೀನಿ. ಈ ಎಷ್ಟೊತ್ತದು?
ಅಯ್ಯೋ ಅಷ್ಟೊಂದು ತೊಂದರೆ ತಗೋಬೇಡ ಬಿಡು.
ಯಾಟ್ ಅದಕ್ಕೆ ಹಂಗಡಿರಿ, ಅದಕ್ಕೆ ಹಂಗೆ ಮಾತಾಡ್ತಾ ಇದೀರಿ?
ನಿನ್ಗೇನು ಕ್ಯಾರಿರು ನಿನಗೆ ಏನಂತ ಅರ್ಧರ್ಶನ ಓಡ್ತಿಲ್ಲ ನಿನ್ಗುಟೆ? ಯಾಕೆ ನಾನು ಯಾವತ್ತೂ ಹೋಟ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ನಿಂಗೆ ಏನು ತಗೊಟ್ಟಿಲ್ವಾ? ಅವಳು ಬರ್ಗೆಟ್ಟೊಳಂಗೆ ಹೋದಲ್ಲ ಅವಳು ಅವ್ನು ನಿನ್ಗುಟೆ.
ಇದೇನು ಹಿಂಗೆ ಮಾತಾಡಿರಿ ನೀವು? ಸಣ್ಣಕ್ಕೆ ಬುದ್ಧಿನೇ ಬಿಡಕ್ವಲ್ಲ ನೀವು. ಥೂ, ಅಲಕನ್ರಿ ನಮ್ಮ ಅಣ್ಣ ಕಣ್ರಿ ಅವನು.
ಓಹೋ ಅಣ್ಣ ಸುಣ್ಣ ಸೀಮೆ ಸುಣ್ಣ ಎಲ್ಲ ಗೊತ್ತಕಂದ್ಬಿಟ್ಟು ನನಗೆ. ಅಲ್ಲ ಏನಂಗೆ ಬರ್ಗೆಟ್ಟೊಳಗೆ ಯಾವ ಕಾಲದಲ್ಲಿ ತಿಂದೋದೊಳಗೆ ಅವ್ನು ನಿನ್ಗುಟ್ಟು ಓಡ್ತೀಯಲ್ಲ ನೀನು, ಮಾನ ಮರೋದಿಲ್ಲ ನಿನಗೆ. ಸೊರ್ರೆಗೆ ಬಿಡೋನು ಸತ್ತೋಗ್ಬಿಡ್ಬೇಕು ಹಂಗೆ ಹೇಳ್ಬಿಡ್ತೀನಿ.
ಥೂ, ನಿನ್ ಜನ್ಮಕ್ಕೆ ಬೆಂಕಿಕ್ಕ. ಅಲ್ಲ, ಮಾನ ಮರೋದಿ ನಿನ್ಗೆ ಹಿಂಗೆ ಬೊಗಳ್ತೀಯಲ್ಲ ನೀನು. ಅಲ್ಲ, ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ, ಏನು ನಿನಗೆ ಏನು ಸಂಬಂಧಗಳ ಮೇಲೆ ಬೆಲೆನೇ ಗೊತ್ತಿಲ್ವಾ?
ಮಾಡ್ತೀನಿ ಯಾಕೆ ಹಾಕಿ ತೊಗಂಗಿ ಬಡ್ಡಿ ನಿನಗೆ. ಹೋಯ್ತಾಳೆ ಅವ್ನು ಕರ್ದರ್ಶನ ನಿನ್ ಗುಟ್ಟೆ ಗುಡ ಗುಡ ಗುಡ್ನೆ ಕಾಯ್ತಿದ್ಲೇನೋ ಬಂದ್ರು ಸಾಕು ಅಂತ. ನಿಮ್ಮ ಅವ್ವ ನಿಮ್ಮ ಚೆಂಗ್ಳು ಬಡ್ಡಿ ಚೆಂಗ್ಳು ಬುದ್ಧಿನೇ ಬಿಡಕ್ಕಿಲ್ಲ ನಿಮ್ಮ ಚೆಂಗ್ಳು ಬುದ್ಧಿಯ. ಓ ಯಾಕೆ ಕರಿಬೇಕು ಅವನು? ತಂದು ಕೊಡ್ದಾಗಿದ್ರೆ ಪಾರ್ಸಲ್ ಇಲ್ಲಿಗೆ ತಂದು ಕೊಡ್ಬೇಕಾಗಿತ್ತು. ಅವ್ನು ಕರ್ದ ನೀನು ಹೋಗಿ ಅಲ್ಲಿ ತಿನ್ಬೇಕಲ್ವ ಹೋಟ್ಲಲ್ಲಿ, ಅವ್ನು ಕುಟ್ಟು ಹೋಗಿ ಇನ್ಗುಟ್ಟೆ ನೀನು ತಿನ್ಬೇಕು ತಿನ್ಕೊಬರ್ಬೇಕು. ಇಲ್ಲಿ ಗಂಡ ಸಾಯ್ತಾ ಕುಂತವನೆ, ಹೆಂಗಾರ ಅಲ್ಲಿ ಎಲ್ಲಿಗೆ ಹೋಗಿದ್ರು ಯಾರು ಯಾರು ಗೊತ್ತು.
ಅಲ್ಲ, ಬಿಗಿಡ್ ಮಾತಾಡು, ಏನಂಗೆ ಬೊಗಳ್ತಾ ಇದೀ ನೀನು? ಓ, ಚೆನ್ನಾಗಿ ಮಾತಾಡ್ತಾ ಇದೀ ನೀನು. ಅಲ್ಲ ಪಾಪ, ಅಣ್ಣ ಅಷ್ಟೊಂದು ಹಿಂಸೆ ಮಾಡ್ತಲ್ಲ ಅಂದ್ಬಿಟ್ಟು ಹೋದೆ ನಮ್ಮ ಅಣ್ಣ ಅನ್ಕೊಂಡು. ಓ, ಇಲ್ದೋದು ಕಲ್ಪನೆ ಮಾಡ್ಕೊಳ್ಳೋ ಚೆನ್ನಾಗಿ ಮಾಡ್ತಿದ್ದಿ. ಓ, ದುರ್ಬುದ್ಧಿನೇ ಬಿಡಕ್ಕಿಲ್ಲ ನೀನು. ಅದಕ್ಕೆ ಮತ್ತೆ ಹಿಂಗೆ ಅಳ್ಸ್ಕೊಂಡು ಸಾಯ್ತಿರೋದು.
ಆಯ್ತು ಹೋಗು ಹೋಗು, ಸತ್ರ ಸಾಯ್ತೀನಿ, ನಿನ್ಗೂ ಅದೇ ತಾನು ಬೇಕಾಗಿರೋದು, ಸಾಯ್ಲಿ ಅಂತ ಕಾಯ್ತಾ ಕೂತಿದ್ಯಲ್ಲ, ಚಂಗ್ಲಾಟ ಆಡ್ಬೋದು ಅಂತ.
ಥೂ, ನಿನ್ನ ಜನ್ಮಕ್ಕೆ ಬೆಂಕಿಕ್ಕ. ಅಲ್ಲಿ ಹೆಂಗೆ ಮಾತಾಡ್ತಾ ನೋಡು ಪಾಪ, ಅಣ್ಣ ಅಷ್ಟೊಂದು ಹಿಂಸೆ ಮಾಡಿರ್ತಾನೆ ನಾನು ಹೋಗಿದ್ದು. ಆ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ಈ ತಿತ್ತ ಬಾಗ್ರಿ ಇದು ಮನೇಲಿ ಕಿತ್ಕೊತಿದ್ರಂತೆ, ನೀನು ಸಹಾಯ ಮಾಡಕ್ ಬರ್ತಾರಲ್ಲ ಅವ್ರಿಗೆ ಎಕಡ ತಗೊಂಡು ಹೊಡಿಬೇಕು. ಆ, ಎಷ್ಟು ಮಟ್ಟಿಗೆ ಮಾತಾಡೋಣ, ನಿನ್ ಬುದ್ಧಿ ಇಲ್ಲ ನಿನಗೆ. ಬುದ್ಧಿಯಲ್ಲಿ ಲದ್ದಿ ತಿನ್ನಕ್ಕೆ ಹೋಗಿರೋದೇ ನಿಂದು.
ಬ್ಯಾಡ ನೋಡು, ಜಾಸ್ತಿ ಮಾತಾಡ್ತೀನಿ ಮಿಕ್ ಮೀರಿ ಮಿಕ್ ಮೀರಿ. ಯಾಕೆ ಹೋದೆ ನೀನು? ಯಾಕೆ ಹೋದೆ ಅಂತ ತಪ್ಪಲ್ಲ ನೀನು ಮಾಡಿದ್ದು. ಹಾಂ ಏನು ಮಾಡೋಕ್ಕೆ ತಂದ್ಕೊಡೋಣ, ಇಲ್ಲೇ ಪಾರ್ಸಲ್ ಅನ್ಬೇಕಾಗಿತ್ತು, ಇಲ್ಲೇ ಕೂತ್ಕೊಂಡು ತಿಂದಿದ್ದಿಲ್ಲ ಇಷ್ಟು ಸಹ ತಿನ್ನುವೆ. ಓಹೋ ಕರ್ದಾಕ್ಷಣ ಗುಡ್ಕ ಗುಡ್ಕೊಂಡು ಓಡ್ತಾವಳೆ. ಏನೇನು ಸುಕೂರ್ಬ ಕಡೆ ನೀನು, ನಾನು ಬರೋಕಿಲ್ಲ, ನಾನು ಇಲ್ಲೇ ತಂದ್ಕೊಡೋಣ ತಿಂತೀನಿ ಅಂದಾನೆ ಬಿಟ್ಟು ಏನು ನಿನ್ಗುಟ್ಟು ಓಡ್ತಾವಳೆ ಇನ್ಗುಟ್ಟೆ. ನಾಚಿಕೆ ಮನ ಮರೋದಿಲ್ಲ ಬಡ್ಡಿ ಹೊಂಟೋಗ್ಬಿಡುವೆ ಹಂಗೆ. ಇಲ್ಲ ಪಿಕ್ಚರ್ ಗಿಚ್ಚರ್ ನೋಡ್ಕೊಬರ್ಬೇಕಾಗಿತ್ತು ಇಬ್ರು ಹೋಗಿ.
ನೋಡು, ಎಲ್ಲ ಬಿಗಿಡ್ ಮಾತಾಡು. ಅದಕ್ಕೆ ನೀನು ಬರ್ಬಾರ್ದು ಬಂದು ಹಿಂಗೆ ಅಳ್ತಿರೋದು ನೀನು. ಈ ಬುದ್ಧಿ ಕಲ್ತಿರೋದಕ್ಕೆ, ಈ ಹನ್ನೆಕಾರ್ ಬುದ್ಧಿ ಕಲ್ತಿರೋದಕ್ಕೆ.
ನೀನು ಅದನ್ನೇ ಕಾಯ್ತಾ ಇದೀವಿ ಸಾತ್ರು ಸಾಕು ಅಂತ ಅಂತ ನಂಗೂ ಚೆನ್ನಾಗಿ ಗೊತ್ತು. ಈ ಆಟಗಳೆಲ್ಲ ಆಡಕ್ಕಿವಲ್ಲ ನಿದ್ರೆ ಅದಕ್ಕೆ ನಾನು ಎಷ್ಟು ಸತಿ ಹೇಳಿದನು ಅವನಿಂದ ನೀನು ದೂರದಲ್ಲಿ ಇರಬೇಕು, ನನಗೆ ಇಷ್ಟ ಆಯ್ಕಿಲ್ಲ ಅಂತ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಓಹೋ ಹೋಯ್ತಾಳೆ ಅವ್ನು ಕರ್ದಕ್ಷಣ, ಅವನಂತ ಚಂಗುಲು ಬಿಡೈದಂತ ನಂಗೆ ಗೊತ್ತಿಲ್ಲ. ಏನಾರೇ ಅದೇ ಮಾತಾಡ್ಕೊಳಕ್ಕೆ ಹೋಗಿದ್ರೇನೋ ನೀನೇನು ತಲೆಗೆಡ್ಸ್ಕೊಬೇಡ, ಸತ್ರದ ನೀವು ಅಂತ ಹೇಳೋ ಹೇಳೋಣ.
ಹೇಳೋದನ್ನ ಹೇಳು.
ನಿನ್ನ ಜನ್ಮಕ್ಕೆ ಬೆಂಕಿಕ ಯಪ್ಪ, ನಿನಗೆ ಮಾಡೋದಕ್ಕೂ ನಾಯಿ ನಾಯಿಗೆ ಮಾಡಿ ನಾಟ ಕೊಡ್ದಂಗೆ ನಿನಗೆ. ನಿನಗೆ ಮಾಡಿದ್ರು ಪ್ರಯೋಜನ ಪ್ರಯೋಜನ ಅಂದ್ಬಿಡು. ನಾನು ನನ್ನ ಗಂಡಂಗೆ ಹುಷಾರಿಲ್ವಲ್ಲ ಅಂತ ಕಣ್ಣು ಕಣ್ಣೀರಲ್ಲಿ ಕೈ ತೊಳ್ಕೊತ ಕುಂತೀನಿ. ಮಾತಾಡೋದು ನೋಡಿ, ಮಾತಾಡೋದು ಹೆಂಗೆ ಮಾತಾಡ್ತಾನೆ ಅಂತ. ಅವ್ವ.
ಹಂಗೆ ಮಾತಾಡೋದು, ನೀನು ಹಂಗೆ ಕೂಟ್ ಮಾತಾಡೋದು ನಂಗೆ ಇಷ್ಟ ಇಲ್ಲ.
ತಾವ್ ತಾವ್ ದುಡ್ಡು ಇಸ್ಕೊಂಡೆ ನೀನು, ಯಾಕೆ ಇಸ್ಕೊಂಡೆ ಅಂತ ಬಿಸಾಕ್ಬೇಕಾಗಿತ್ತು ನೀನು. ಬೇಡ ನಮಗೆ ದುಡ್ಡು ಅಂತ ಯಾಕೆ ಇಸ್ಕೊಂಡೆ ನೀನು? ಅದಕ್ಕೆ ಸ್ವಾಭಿಮಾನ ಅಡ್ಡ ಬರಕಿಲ್ಲ ಅನ್ಕೊಟ್ಟು ಮಾತಾಡ್ಬಿಟ್ಟು ನಾನು ನಾನು ಮಾತಾಡ್ಬಿಟ್ಟು ನಾನು ಮಾಡ್ಬಾರ್ದು ಕೆಲಸ ಮಾಡ್ತೇವನಿ ಅಲ್ವಾ? ನಿನ್ನ ಬಾಯಿಗೆ ಹುಳ ಸುರೇಕಿಲ್ವಾ? ಹುಳ ಸುರೇಕಿಲ್ವ? ಹಿಂಗೆ ಮಾತಾಡ್ತೀಯಲ್ಲ ನೀನು? ಏಯ್ ಥೂ, ಜನ್ಮಕ್ಕೆ ಬೆಂಕಿಕ.
ಓ ಬೆಂಕಿ ಇಟ್ಬಿಟ್ಟು ಅನ್ಕೊಟ್ಟು ಹೋಗು ಸುಮ್ಕಿರು, ಅವನೇ ಸಾಕ್ತಾನೆ ನೀನ.
ಹೋಗಪ್ಪ ಹೋಗು, ಏನಾರು ಮಾಡ್ಕೊಂಡು ಸಾಯಿ ನೀನು. ನಿನ್ ಕುಟ ಹಾಕಿಲ್ಲ ನಮಗೆ ಕತೆ. ಅಲ್ಲ, ನನ್ನ ಗಂಡಂಗೆ ಹುಷಾರಿಲ್ವಲ್ಲಪ್ಪ ದೇವ್ರೇ ಭಗವಂತ ಅಂತ ಹನ್ನೆರಡು ಇಪ್ಪತ್ತು ದೇವ್ರ ಕೈಯ ಮುಗಿತಾ ಕೂತೀನಿ, ನನ್ನ ಗಂಡಂಗೆ ಹುಷಾರು ಸಾಕಪ್ಪ ಅಂತ. ನನ್ನ ಮೇಲೆ ಹಿಂಗೆ ಅನುಮಾನ ಪಟ್ರೆ ನೀನು ಉದ್ಧಾರ ಐತೆ ನೀನು. ಯಾಕೆ ಕೊಟ್ಟೋಯ್ತೆ? ಹೋಗು ಹೋಗು. ಥೂ, ನಿನ್ ಜನ್ಮಕ್ಕೆ ಬೆಂಕಿಕ್ಕ. ಅಲ್ಲ, ಎಷ್ಟು ಮಟ್ಟಿಗೆ ಮಾತಾಡ್ತಾ ನೋಡು. ಈ ಸಾಯ ಪರಿಸ್ಥಿತಿ ಇದ್ರು ನಿನ್ ಬುದ್ಧಿನೇ ದುರ್ಬುದ್ಧಿ ಬುದ್ಧಿವಲ್ಲ ನೀನು. ನಿನ್ ದುರ್ಬುದ್ಧಿ ಬೆಂಕಿಕ್ಕ. ಹಾಂ, ಅವ್ನ ಮದುವೆ ಆಗೋದಿದ್ರೆ ಮತ್ತೆ ಅವನೇ ಮದುವೆ ಮಾಡ್ತಿದ್ದ ನಿಂತ್ಕೊಂಡು ಅವನೇ ಮಡಿಕೊಳ್ಳೋನು, ಅಲ್ಲೇ ಮದುವೆ ಮಾಡ್ಕೊಳ್ಳೋನು ನನ್ನ. ಪಾಪ ನಮ್ಮ ಅಣ್ಣ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಮದುವೆ ಮಾಡ್ಕೊಟ್ರೆ ನೋಡಿ ಹಂಗೆ ಮಾತಾಡ್ತೀಯ. ಅಕ್ಕ ತಂಗಿಯರ ತುಟ್ಟಿಲ್ಲ ನೀನು, ಹೇಳ್ತೀಯಲ್ಲ ನೀನು. ಅವ್ ಅಕ್ಕ ತಂಗಿಯರಿಗೆ ಅಣ್ಣ ತಂದಿರಿಗೆ ಕಟ್ಬಿಡ್ತೀಯ ಬೇಕಾರಲ್ವಾ?
ಏ ಸರಿಯಾಗಿ ಹೇಳ್ತೀನಿ ಈಗ, ಇಲ್ಲೇ ಕೂತ್ಕೊಂಡ್ರೆ ನನ್ನ ಕಣ್ಣು ಮುಂದೆ ಕೂತ್ಕೊಬೇಡ, ಹೋಗು.
ಹೋಯ್ತೀನಿ ಸಾಯಿ, ಹೆಂಗಾರು ಏನಾರು ಮಾಡ್ಕೊಂಡು. ಹಾಂ, ಹೆಂಗೆ ಮಾತಾಡ್ತಾ ನೋಡು.
ಹೋಗು ಹೋಗು, ಸಾಯ್ಲಿ ಅಂತ ಕಾಯ್ಕೊಂಡು ಕೂತಿರೋದು, ಹೋಗು. ಯಾಕಿರ್ಬೇಕು ಈ ಬಿಟ್ಟಿದ್ದನ್ ಜನ್ಮ, ಏನೋ ಮಾಡ್ಕೊಂಡು ಸಾಯ್ತೀನಿ.
ಸಾಯಿ ಅಂತದ್ದು ಏನಾಗಿದೆ ನಿನಗೆ? ಕೇಳಿ ಬಂದಿದ್ದ ನಿನಗೆ? ಮುಚ್ಕೊಂಡು ಕೂತ್ಕೋ ಹೀಗಾಗಿ. ನೋಡಿ ಹೆಂಗೆ ಮಾತಾಡ್ತಾನೆ ನೋಡಿ, ಹೆಂಗೆ ಮಾತಾಡ್ತಾನೆ. ಇನ್ನು ಇವನೇ ಸರಿ. ಇನ್ನು ಯಾರು ಯಾರೇ ಎಡ್ತಿರ ಕಟ್ಕೊಂಡು ಬಾಳಸ್ತಿದಾರ? ಎರಡನೇ ಸಂಬಂಧಕ್ಕೆ ಮದುವೆ ಆದ್ನಲ್ಲ, ಅದಕ್ಕೆ ನಿನ್ನ ಕುಟಿಂಗ್ ಎಲ್ಲ ಅನ್ಸ್ಕೋಬೇಕು ನಾನು. ಥೂ, ಯಾಕಾರು ಮದುವೆ ಆದ್ನ ಹೆಂಗೋ ನಿಮ್ದೇಗಿದ್ದೆ ತಗೆ.
ಇರುವೆ ಊಟ್ರಲ್ಲಿ ಹೊಲ್ತಕೊ ಮನೆಗೂ ಹೊಲ್ತಕೊ ಮನೆಗೂ ಸುತ್ಕೊಂಡಿದ್ದಲ್ಲ ಹಂಗೆ ಅವನ ಜೊತೆ ಹಾಕೊಂಡು.
ಏ ನಿನ್ನ ಎತ್ತಿಗೂ ನಿನ್ಗೆ ಬೆಂಕಿಕ ಹೊಸಿನ ಯಾವಾಗ ಬುದ್ಧಿ ಕಲಿ ನೀನು? ನಿನ್ನ ಯಾವಾಗ ಮಾತಾಡೋದು ಕಲಿ? ನಿನ್ನ ಮಾತಿಗೆ ಬೆಂಕಿಕ. ಯಾ ಮುಂಡೆ ಎಲ್ಲ ಹೇಳ್ಕೊಟ್ಟಳು ಬಾಯಲ್ಲಿ ಮುಣ್ಣಕ.
ಏ ಹೇಳೋರಿಲ್ಲ ಬಿಡು, ಹೇಳೋರಿಲ್ಲ. ಗೊತ್ತಾಗ್ಬಿಟ್ಟದ ಕೊತ್ತಿ ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚ ನೋಡಕ್ಕೆ ಅನ್ಕೊಂಡಿರ್ಬೋದು.
ಆಯ್ತು ಹೋಗು, ಆಯ್ತು ಹೋಗು. ನಿನ್ಗೆ ಇಷ್ಟೆಲ್ಲ ಅಂದಮೇಲೆ ನಾನೇನು ತಲೆಗೆಡ್ಸ್ಕೊಳಕ್ಕಾಗಿಲ್ಲ. ಆಯ್ತು, ನಿನ್ನ ಇಷ್ಟ ಹೆಂಗೆ ಬೇಕಂತ ತಿಳ್ಕೊ, ಸರಿಯಾ? ನಿನ್ನ ಮಾತಿಗೆ ಇಲ್ಲೇ ತಲೆಗೆಡ್ಸ್ಕೊಂಡವ್ರು ಕೊಡು ಕಾಸ. ಅವ್ರ ಮನೆ ದುಡ್ಡು ಬೇಕು, ಅವ್ರ ಮನೆ ಸಹಾಯ ಬೇಕು. ಅವ್ರು ಕೊಟ್ಟು ಮಾತಾಡಂಗಿಲ್ಲ. ಎಷ್ಟು ಮಟ್ಗವ್ರೆ ನೋಡು.
ಹ್ಞೂ ಸಹಾಯ ಮಾಡ್ತಾರೆ ಅಂದ್ಬಿಟ್ಟು ಅದಕ್ಕೆ ಅವ್ನು ಕರ್ ಕರ್ತಕ್ಕೆಲ್ಲ ಓದಿಯಾ?
ಹೇಳಿದ್ರು ನಿನಗೆ ಸತ್ತೋಗ್ಬಿಡ್ಬೇಕು, ಕೂತಿರೋ ಜಾಗದಲ್ಲಿ ಜೀವ ಪಟ್ನ ಹೋಗ್ಬೇಕು ಹಂಗೆ ಹೇಳ್ತೀನಿ ನಿನಗೆ. ಅಯ್ಯ, ನಿನ್ನ ಎತ್ತಿಗೂ ನಿನಗೆ ಬೆಂಕಿ ನೀನೆ ಬಾಯಿ ಮುಚ್ಚಿ ಕೂತ್ಕೋ. ಏನೋ ಭಾಳ ಹೊರ್ಕತ್ತ ಕೂತಾರ ಇಲ್ಲಿ. ಏಯ್.
ಇರ್ಲಿ ಇರ್ಲಿ ಬಸ್ ಹುಷಾರಲ್ಲಿ, ಆಮೇಲೆ ತೋರಿಸ್ತೀನಿ ನಾನು ಏನು ಅಂತ.
ಅಪ್ಪ ಹುಷಾರು ಮಾಡ್ಬಿಟ್ಟು ನಿನ್ ಕೈಲಿ ತೋರ್ಸ್ಕೋಬೇಕು ನಾನು. ಹ್ಞೂ ನೋಡು, ಹಿಂಗೆ ಆಗಲೂ ರಾತ್ರಿ ತಿಂಗಳ ಕಟ್ಸ್ಕೊಂಡು ಮನೆಯಲ್ಲಿ ಹಾಸ್ಪಿಟ್ಲಲ್ಲಿ, ಅದಕ್ಕೆ ನಿನ್ನ ಕೈಲಿ ತೋರ್ಸಿಸ್ಕೋಬೇಕು ನಾನು. ಅಲ್ಲ, ಇದೇನು ಹಿಂಗೆ ಮಾತಾಡಿ ನೀನು? ಕಟ್ಕೊಂಡಿರ್ತಿ ಮೇಲೆ ನಂಬಿಕೆ ಅಲ್ವಾ? ಎಷ್ಟೇ ನೀ ಎತ್ತಾಗಿದ್ರು ನಿಮ್ಮ ತಾವು ಇಷ್ಟೇ ಮತ್ತೆ.
ಬೇಡ ಹೋಗವ, ನೀ ಏತಾಗಿರ್ಬೇಡ, ಬೇಡ ಹೋಗು, ಕಟ್ಕೊಂಡಿರೋಗುವ ಅವನೇ. ನಾನು ಸಾಯ್ಲಿ ಅಂತ ಕಾಯ್ತಾ ಇದೀಯೇ, ಅದು ಆಳ ಜೀವ ಬಿರ್ನು ಹೋದ್ರೆ ಸಾಕು, ಹೆಂಗೋ ನಿಮ್ದಾಗಿರ್ಬೋದು ನೀನು.
ಹೇಳೋದು ನಾನು ಹಂಗಂತ ಬಾಯಿ ಮುಚ್ಚಿ ಕೂತ್ಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.